ಸೊ ಅಂದರೆ ಈಗ ಈ ಸೀರಿಯಲ್ಗಳ ಮಧ್ಯೆನೂ ಅದೇ ಸುಮಾರು ಸಿನಿಮಾಗಳನ್ನು ಮಾಡಿದ್ರಿ.
ಹ್ಞೂ ಸರ್.
ಎಸ್ಪೆಷಲಿ ಈಗ ಕ್ರಾಂತಿ ನಮಗೆ ಜಾಸ್ತಿ ಜ್ಞಾಪಕ ಬರೋದು ಕ್ರಾಂತಿ ಇರ್ಬೋದು, ಚಾರ್ಲಿ ಸಿನಿಮಾ ಜ್ಞಾಪಕ ಬರುತ್ತೆ. ಜೊತೆಗೆ ಯುವರತ್ನದಲ್ಲಿ ಆ ಸಣ್ಣ ಸೀನ್ ಆದ್ರೂ ಅದು ಜ್ಞಾಪಕ ಇರುತ್ತೆ.
ಹೌದು, ಮೈತ್ರಿ ಅಪ್ಪು ಸರ್ ಜೊತೆಗೆ,
ಮೈತ್ರಿ, ಕರೆಕ್ಟ್, ಎಸ್ ಕರೆಕ್ಟ್, ಮೈತ್ರಿ.
ಅಮರಾವತಿ, ಆ್ಯಕ್ಟ್ 1978, ಆಮೇಲೆ ಈಗ ಇನ್ನೊಂದು ಎರಡು, ಈಗ ಜುಲೈ 27ಕ್ಕೆ ಅವನಿರಬೇಕಿತ್ತು ಅಂತ ಒಂದು ಸಿನಿಮಾ ಇದೆ, ಅಶೋಕ್ ಅವರು ಡೈರೆಕ್ಟ್ರು, ತುಂಬ ಚೆನ್ನಾಗಿದೆ.
ಹಾಂ. ಹ್ಞೂ ಹ್ಞೂ ರಿಲೀಸ್ ಆಗ್ತಾ ಇದೆ. ಓಕೆ. ಹ್ಞೂ ಹ್ಞೂ
ಅದರಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, CCB Officer.
okay. So ಆ ಪಾತ್ರಗಳು ಅದೇ ಮೈತ್ರಿ ಇರ್ಬೋದು, ಯುವರತ್ನ, ಕ್ರಾಂತಿ, ಇದೆಲ್ಲ ಹೆಂಗೆ ಸಿಗ್ತಾ ಹೋಯ್ತು, ಯಾವ ಥರ ಅಂತ?
Sir, ಒಂದೊಂದು ಸೀನನ್ನು ಮಾಡಿ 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 ಮಾಡಿನೇ ನೋಡಿನೇ ಅವರಾಗೇ ಕರೆದಿರೋದು.
Charlie. ಹ್ಞೂ ಹ್ಞೂ ಓಕೆ.
ಅವರು ಇನ್ಯಾರೋ ಸ್ನೇಹಿತರು ನನ್ನನ್ನು ಅಲ್ಲಿಗೆ ರೆಫರ್ ಮಾಡಿರೋದು.
ಹ್ಞೂ
ಒಂದು ಪಾತ್ರದಿಂದ ಇನ್ನೊಂದು ಪಾತ್ರಕ್ಕೆ ಹಂಗೆ ಬೆಳ್ಕೊಂಡು ಬಂದಿರೋದು.
ಹ್ಞೂ
ಅದು ಇಷ್ಟ ಆಗಿತ್ತು ಅವರಿಗೆ.
ಕರೆಕ್ಟ್
ನಿಮ್ಮ ಕೆಲಸ ನೀವು ಅಚ್ಚುಕಟ್ಟಾಗಿ ಮಾಡಿಬಿಟ್ರೆ ನಿಮಗಿಲ್ಲಿ 365 ದಿನವೂ ಕೆಲಸ ಇದೆ ಸರ್.
ಕರೆಕ್ಟ್.
ಅದು ಸ್ಕ್ರೀನಲ್ಲಿ ಗೊತ್ತಾಗ್ಬಿಡುತ್ತೆ.
ಅದೇ.
ನೀವು ಹೇಳಿದ್ರಲ್ಲ ಆವಾಗಲೇ, ನೀವು ನಿಮ್ಮ ಸೀನ್ಗಳು ಬಂದರೆ ಯಾಕೆ ಅಂತ.
ಹೌದೌದು. ಹೌದು.
ನಾವು ಇಷ್ಟಪಟ್ಟು ಮಾಡ್ತಾ ಇರೋದು, ನಮ್ದು ಇಷ್ಟಪಟ್ಟು ಕೆಲಸ ಮಾಡಿದ್ರೆ ತಂತಾನೇ ಅದು ರಿಫ್ಲೆಕ್ಟ್ ಆಗ್ತಾ ಇರೋದು.
ಕರೆಕ್ಟ್. ಸರ್, ಅದೇ ಪುನೀತ್ ಸರ್ ಜೊತೆಗೆ ಅಂದರೆ ವರ್ಕ್ ಮಾಡಿದ ಅನುಭವ ಹೇಳೋದಾದರೆ.
ಹಾಂ, ಏ ಸೂಪರ್,
ಹ್ಞೂ
ಎಷ್ಟು ಆರಾಮಾಗಿರ್ತಾರೆ ಸರ್ ಅವರು.
ಹ್ಞೂ
ಏನೋ ಸೂಪರ್ ಸ್ಟಾರ್ ಸ್ಟಾರ್ ಥರ ಏನು ಯಾವತ್ತು ಯಾರನ್ನೂ ನೋಡೇ ಇಲ್ಲ ಅವರು.
ಹ್ಞೂ
ಅವ್ರ ಜೊತೆಗಿದ್ದವರು ಹಂಗೆ ಅನ್ಸತ್ತೆ ಬಿಟ್ಟರೆ ಅವ್ರು ಯಾವತ್ತು ಎಷ್ಟು ಆರಾಮಾಗಿದ್ದರು ಅಂದರೆ, ಮೈತ್ರಿ ಮಾಡಬೇಕಾದ್ರೂ ನನಗೆ ನೆನಪಿದೆ, ತುಂಬ ಆರಾಮಾಗಿ.
ಅದೇ. ಹ್ಞೂ ಹ್ಞೂ
ಆಮೇಲೆ ಆ್ಯಕ್ಚುಲಿ ಯುವರತ್ನದಲ್ಲಿ ಒಂದೇ ದಿನ ಮಾಡಿದ್ದು ನಾವು ಶೂಟಿಂಗು.
ಹೌದು. ಹಾಂ. ಹ್ಞೂ ಹ್ಞೂ
ಅವ್ರು ಕೊಡುವ ರೆಸ್ಪೆಕ್ಟ್ ಇದೆಯಲ್ಲ ಸರ್,
ಹ್ಞೂ
ಪ್ರತಿಯೊಬ್ಬರಿಗೂ, ನನಗೆ ಅಂತಲ್ಲ ಎಲ್ರಿಗೂ, ಇಡೀ ಸೆಟ್ಟಲ್ಲಿ. ಆ್ಯಕ್ಚುಲಿ ನಾವು ದ್ವಿತ್ವದಲ್ಲಿ ಮಾಡಬೇಕಿತ್ತು ಅವ್ರ ಜೊತೆ, ಪವನ್ ಕುಮಾರ್ ಅವ್ರದ್ದು ದ್ವಿತ್ವದಲ್ಲಿ.
ಓ ಹೌದಾ? ಓ ಓಕೆ. ಪವನ್ ಕುಮಾರ್ ಡೈರೆಕ್ಷನ್. ಹ್ಞೂ ಹೊಂಬಾಳೆ ಫಿಲಮ್ಸ್ ಅದು.
ಹೌದು, ಹೈದರಾಬಾದಲ್ಲಿ ಡೇಟ್ ಎಲ್ಲ ಕೊಟ್ಟಿದ್ದರು.
ಹೌದು. ಹೌದಾ?
ಹೌದು
ಓಕೆ. ಹೌದು, ಆಶಿಕಾ ರಂಗನಾಥ್ ಅವರು, ರವಿಶಂಕರ್ ಗೌಡ, ಸುಮಾರು ಜನ ಇದ್ರು ಅದ್ರಲ್ಲಿ.
ಹೌದು, ಅದು 2-3 ಸಾರಿ ಡೇಟ್ ಹೆಚ್ಚು ಕಡಿಮೆ ಆಗಿ ಇನ್ ಫೈನಲ್ ಡೇಟ್ ಅಂತ ಹೇಳಿ ಕೊಟ್ಟಿದ್ದರು ಅಷ್ಟೊತ್ತಲ್ಲಿ.
ಹ್ಞೂ ಹ್ಞೂ ಅದೇ ಸರ್, ಅಂದರೆ ನಿಮಗೆ ಇದೆ ಮೈತ್ರಿ ಟೈಮಲ್ಲಿ ಆ್ಯಕ್ಚುಲಿ ಅಂದರೆ ನೀವು ಒಡನಾಟ ಎಲ್ಲ ಯಾವ ಥರ ಇರ್ತಾ ಇತ್ತು ನಿಮ್ಮದು ಪುನೀತ್ ಸರ್ ಜೊತೆಗೆ, ಹೆಂಗೆ ಅಂತ?
ತುಂಬ ಆರಾಮು ಸರ್. ಈಗ ನಮ್ಮ ಜೊತೆನೇ ನಮ್ಮ ಪಕ್ಕನೇ ಕೂತ್ಕೊಳ್ತಿದ್ರು ಅವರು.
ಹ್ಞೂ ಹ್ಞೂ
ಅವ್ರಿಗೇನೋ ಸ್ಪೆಷಲ್ಲು ಇನ್ನೇನೋ ಇಲ್ಲ, ಒಂದು ರೌಂಡ್ ಟೇಬಲ್ ಹಾಕ್ಬಿಡ್ತಿದ್ರು.
ಕರೆಕ್ಟ್.
ಯಾಕೆಂದರೆ ಅದರಲ್ಲಿ ಮೋಹನ್ ಲಾಲ್ ಸರ್ ಇದ್ದರು, ಅತುಲ್ ಕುಲಕರ್ಣಿ ಅವರಿದ್ದರು, ರವಿ ಕಾಳೆ ಅವರಿದ್ದರು, ನಾನು ಮತ್ತು ನನ್ನ ಇನ್ನೊಂದಿಷ್ಟು ಹೇಮಂತ್ ಸುಶೀಲು, ಜಗ್ಗ, ಮೈತ್ರಿ ಜಗ್ಗ ಅಂತಲೇ ಫೇಮಸ್ ಆಗಿದೆ ನೋಡಿ ಅವರು, ಎಲ್ಲ ಆರ್ಟಿಸ್ಟ್ಗಳು ನಾವೆಲ್ಲ ಒಟ್ಟಿಗೆ ಕೂತ್ಕೊಳ್ತಿದ್ವಿ ಊಟಕ್ಕೆ.
ಹೌದು. ಹ್ಞೂ ಹೌದು ಹೌದೌದೌದೌದು. ಕರೆಕ್ಟ್.
ಅವರು ಯಾವತ್ತೂ ಅದನ್ನು ಇದೇ ತೋರಿಸ್ಲಿಲ್ಲ.
ಹ್ಞೂ
ನಮ್ಗೆ ಆವಾಗ ಗೊತ್ತಾಗ್ತಿರ್ಲಿಲ್ಲ, ಇವಾಗ ಗೊತ್ತಾಗತ್ತೆ. ಅಂದರೆ ಕಳ್ಕೊಂಡ್ಮೇಲೆ ಬೆಲೆ ಗೊತ್ತಾಗೋದು ಅಂತಾರಲ್ಲ, ಹಾಗೆ ಅದು.
ಅದೇ. ಕರೆಕ್ಟ್. ಎಸ್.
ಆಮೇಲೆ ಅವರಿಗೆ ಕುತೂಹಲ ಜಾಸ್ತಿ.
ಹ್ಮ್.
ಅವ್ರದ್ದೊಂದು ಕ್ಯಾಮ್ರಾ ಬಂದಿತ್ತು ಅವತ್ತು, ಅರ್ಧ ಗಂಟೆ ಬ್ರೇಕ್ ಥರನೇ ಆಗೋಯ್ತು.
ಹ್ಮ್. ಹೌದಾ?
ಇದು ಏನು ಎತ್ತ ಅಂತ ಅವ್ರು ಕೇಳ್ತಾ ಇದ್ರು. ನಾನು ಇವ್ರು ಯಾಕೆ ಕೇಳ್ತಾ ಇದ್ದಾರೆ, ಇವ್ರು ಆ್ಯಕ್ಟ್ರು, ಇವ್ರ ಕ್ಯಾಮ್ರಾ ಬಗ್ಗೆ ಯಾಕೆ ಕೇಳ್ತಾ ಇದ್ದಾರೆ ಅಂತ.
ಓಕೆ.
ಅಂದರೆ ತಿಳ್ಕೊಳ್ಳುವ ಕುತೂಹಲ. ಹೊಸದಾಗಿ ಒಂದು ಕ್ಯಾಮ್ರಾ ಬಂದಿತ್ತು.
ಹ್ಮ್.
ಅಂದರೆ ನಾನು ತಿಳ್ಕೊಬೇಕು ಇದೇನು, ಹೆಂಗೆ ಅದು ಆಪ್ರೇಟ್ ಮಾಡಬೇಕು, ಏನು ಲೆನ್ಸು, ಯಾವ ಟೈಮ್ನಲ್ಲಿ ಏನು ಒಂದು ಅರ್ಧ ಮುಕ್ಕಾಲು ಗಂಟೆ ಅದೇ ಕೇಳ್ತಾ ಇದ್ರು ಅವರು, ಅವರ ಕ್ಯಾಮ್ರಾಮನ್ ಅವ್ರನ್ನ.
ಹ್ಮ್. ಹ್ಮ್ ಹ್ಮ್. ಓಕೆ.
ಹಾಗೆ ಆ ಥರದ್ದು. ಅಂದರೆ ಅದಕ್ಕೆ ನೋಡಿ ಅವರು ಈ PRK ಮಾಡಿದ್ದು ಅದೇ ಕಾರಣಕ್ಕೇನೆ. ಅವರು ಅವ್ರ ಹತ್ರ ಮಾಡೋಕ್ಕಾಗದೇ ಇರುವಂಥ ಪಾತ್ರಗಳು, ಅಂದರೆ ಅವರು ಈಗ ಮಾಡಬೇಕು ಅಂದರೆ ಅವ್ರಿಗೊಂದು ಫ್ಯಾನ್ ಬೇಸ್ ಇರೋದ್ರಿಂದ ಡಾನ್ಸ್ ಬೇಕು, ಫೈಟ್ ಬೇಕು, ಇದೆಲ್ಲ ಮಾಡೋಕ್ಕಾಗದೇ ಇರುವಂಥ ಸಿನಿಮಾಗಳು ಇದರಲ್ಲಿ ಬರಬೇಕು ಅನ್ನೋದು ಆಸೆ ಇತ್ತಂತೆ.
ಹೌದು. ಕರೆಕ್ಟ್. ಹೌದೌದು. ಕರೆಕ್ಟ್. ಹೌದೌದು. ಅದೇ ಇದೆ. ಬಟ್ ಈವನ್ ಅವರು ಈಗ ಇನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ, ಫೈಟ್ ಡ್ಯಾನ್ಸ್ ಎಲ್ಲ ಬಿಟ್ಟು ಬೇರೆ ಥರ ಸಿನಿಮಾನು ಈಗ ಶುರು ಮಾಡೋದ್ರಲ್ಲಿ ಇದ್ರು ಅವರು.
ಹೌದು, ಮಾಡ್ತಿದ್ರು. ಹೌದು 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 ಅಲ್ವಾ?
ಬಟ್ ಅಷ್ಟೊತ್ತಿಗೆ ಈ ಥರ ಆಯಿತು. ಲೈನ್ ಅಪ್ ಸಖತ್ತಾಗಿತ್ತು ಆ್ಯಕ್ಚುಲಿ ಅವ್ರದ್ದು ನೆಕ್ಸ್ಟ್.
ಹೌದು.
<laughs> ಸೊ ಯಾಕೆಂದರೆ ಇವರು ದಿನಕರ್ ತೂಗುದೀಪ್ ಅವ್ರ ಜೊತೆಗೆ ಒಂದು ಸಿನಿಮಾ ಇತ್ತು.
ಹಾಂ,
ಎಲ್ಲ ಆಲ್ಮೋಸ್ಟ್ ಸಖತ್ ಲೈನ್ ಅಪ್ ಇತ್ತು.
ಹೌದು.